ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಇವತ್ತೊಂದು ಒಳ್ಳೆಯ gardening ವಿಡಿಯೋನ ಹಾಕ್ತಾ ಇದ್ದೀನಿ, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಹಾಗೆ tips ಕೂಡ ಹೇಳ್ತಾ ಇದ್ದೀನಿ, ಅದನ್ನು ಕೂಡ ಮಿಸ್ ಮಾಡದೆ ನೋಡ್ಕೊಳ್ಳಿ ಏನು tips ಅಂತ. ಸಾಮಾನ್ಯವಾಗಿ ನಾವು ನರ್ಸರಿಯಿಂದ ಸೇವಂತಿಗೆ ಗಿಡಗಳನ್ನು ತರ್ತೀವಿ, ನೆಡ್ತೀವಿ. ಏನಾಗುತ್ತೆ, ಒಂದು ಸ್ವಲ್ಪ ದಿನ ಮೊಗ್ಗುಗಳು ಅರಳೋ ತನಕ ಪರವಾಗಿಲ್ಲ, ಆಮೇಲೆ ಏನಾಗುತ್ತೆ, ಮೊಗ್ಗು ಅರಳಿದ ಮೇಲೆ ಸೇವಂತಿಗೆ ಗಿಡ ಒಣಗೋಗುತ್ತೆ, ಗ್ರೋನೇ ಆಗಲ್ಲ. ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಹೊಸಬರೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಹಾಕಿ. gardening tips ತುಂಬಾ ಒಳ್ಳೊಳ್ಳೆ gardening tips ನನ್ನ ಚಾನಲ್ನಲ್ಲಿ ಇದೆ, ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಇದನ್ನು ಹೇಗೆ ಸೇವಂತಿಗೆ ಗಿಡವನ್ನು ನರ್ಸರಿಯಿಂದ ತಂದಿರುವ ಸೇವಂತಿಗೆ ಗಿಡನ ರೀಪಾಟ್ ಮಾಡೋದು ಹೇಗೆ, ಏನು ಹಾಕಬೇಕು ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ನರ್ಸರಿಯಿಂದ ತಂದಾಗ ಏನು ಮಾಡ್ತೀವಿ ಅಂದರೆ ಹಾಗೇ ಇಟ್ಬಿಡ್ತೀವಿ ಅದನ್ನು. ಅದಕ್ಕಿಂತ ನಾವು ಅದನ್ನು ರೀಪಾಟ್ ಮಾಡಿದರೆ ತುಂಬಾ ಬೇಗ ಗ್ರೋ ಅಪ್ ಆಗುತ್ತೆ ಗಿಡ. ಅವರು ಹಾಕಿರುವಂಥ ಫರ್ಟಿಲೈಸರ್ಗೂ ನಾವು ಹಾಕಿರುವಂಥ ಫರ್ಟಿಲೈಸರ್ಗೂ ವ್ಯತ್ಯಾಸ ಇರುತ್ತೆ. ನಾವೇನಾದರೂ ಅವ್ರು ಹಾಕುವಂಥದ್ದೇ ಫರ್ಟಿಲೈಸರ್ ಏನಾದ್ರು ಹಾಕ್ತಾ ಇದ್ದರೆ ಗಿಡಗಳು ಬೇಗನೆ ಗ್ರೋ ಅಪ್ ಆಗುತ್ತೆ. ಆದರೆ ನಾವು ಕೆಮಿಕಲ್ ಅಲ್ಲದೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ಹಾಕ್ತಾ ಇದ್ದರೆ ಏನಾಗುತ್ತೆ ಅಂದರೆ, ಒಂದೇ ಸರ್ತಿ ತುಂಬಾ ಬೆಳೆದಿರುವಂಥ ಗಿಡ ಸ್ವಲ್ಪ ಡಲ್ಲಾಗಿ ಮೊಗ್ಗುಗಳೆಲ್ಲ ಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಹೇಗೆ ಮೇಂಟೈನ್ ಮಾಡೋದು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ರೀಪಾಟಿಂಗಿಗೆ ನಾನು ಪಾಟನ್ನು ಕೂಡ ತಗೊಂಡಿದ್ದೀನಿ. ಮೊದಲೇನು ಮಾಡಬೇಕು ಅಂದರೆ ಪಾಟಿಂದ ಅದನ್ನು ತೆಗೆದು ಬಿಡಬೇಕು ಮಣ್ಣು ಸಮೇತವಾಗಿ. ಅದರಲ್ಲಿ ಮಣ್ಣಿಗಿಂತ ಜಾಸ್ತಿಯಾಗಿ ಕೋಕೋಪೀಟೆ ಮಿಕ್ಸ್ ಆಗಿತ್ತು. ಬೇರುಗಳೆಲ್ಲ ಹೇಗೆ ಬಿಟ್ಕೊಂಡಿದೆ ನೋಡಿ ಎಲ್ಲದೂ ಕೂಡ. ಜಾಸ್ತಿಯಾಗಿ ಅವರು ನರ್ಸರಿಯಲ್ಲಿ ಏನು ಮಾಡ್ತಾರೆ, ಕೋಕೋಪೀಟೆ ಜಾಸ್ತಿ ಹಾಕಿ ಬೀಜಗಳನ್ನು ಅಥವಾ ಗಿಡಗಳನ್ನು ನೆಟ್ಟೋ ಏನೋ ಮಾಡ್ತಾರೆ ಅವರು. ತುಂಬಾ ಒಳ್ಳೆ ಗ್ರೋ ಆಗಿರುತ್ತೆ ಅದು. ನೋಡಿ, ಆ ಮಣ್ಣಿನ ಜೊತೆ ಅಂದರೆ ಕೋಕೋಪೀಟ್ ಜೊತೆಗೆ ಬೇರುಗಳು ಇವೆಲ್ಲ, ಆ ಸೇವಂತಿಗೆಯ ಗಿಡದ ಬೇರುಗಳು ಎಲ್ಲ ತಳಭಾಗದಲ್ಲಿ ಉಳಿದಿದ್ದು ಅದನ್ನೆಲ್ಲ ಸಪ್ರೇಟ್ ಮಾಡ್ತಾ ಇದ್ದೀನಿ. ಅದನ್ನು ಹಾಕ್ಲಿಕ್ಕಿಂತ ಅದನ್ನು ತೆಗೆಯೋದೇ ಒಳ್ಳೆಯದು. ಅದ್ರ ಜೊತೆ ಕೋಕೋಪೀಟು ಇದೆ. ಇನ್ನೊಂದು ಬೆನಿಫಿಟ್ಟು ಏನು ಅಂದರೆ, ಬೆನಿಫಿಟ್ಟು ಹೋದು tips ಕೂಡ ಏನು ಅಂದರೆ, ನನಗೆ 4 ಸೇವಂತಿಗೆ ಗಿಡ ಸಿಕ್ಕಿತ್ತು. ಅಂದರೆ ಒಂದು ಪಾಟಲ್ಲಿ ನಾನು ತಂದಿರೋದು, ನರ್ಸರಿಯಿಂದ ತಂದಿರೋ ಒಂದು ಪಾಟಲ್ಲಿರುವಂಥ ಸೇವಂತಿಗೆಯಲ್ಲಿ ನನಗೆ 4 ಸೇವಂತಿಗೆ ಗಿಡ ಸಿಕ್ಕಿತ್ತು. ಅದು ಒಂದು ಬೆನಿಫಿಟ್. ಯಾಕಂದರೆ ಒಂದೇ ಗಿಡನ ನಾವು ನೆಟ್ಟರೆ ಅಂದರೆ ಒಂದೇ ಪಾಟಲ್ಲಿರುವಂಥ ಗಿಡ ಹಾಗೆ ಬಿಟ್ಟರೆ ಏನಾಗುತ್ತೆ, ಒಂದೇ ರೀತಿ ಫರ್ಟಿಲೈಸರ್ಗಳು ಸಿಕ್ಕಿ ಏನಾಗುತ್ತೆ, ಗಿಡಗಳು ಕೆಲವು ಸರ್ತಿ ಪೂರ್ತಿನೂ ತಂದಿರುವಂಥ ಗಿಡಗಳು ಅಷ್ಟು ಪೂರ್ತಿ ಒಣಗಿ ಹೋಗುವಂಥದ್ದಿರುತ್ತೆ. ಅದಕ್ಕೋಸ್ಕರ ರೀಪಾಟಿಂಗ್ ಮಾಡಿದ್ರೆ ಗಿಡಗಳು ಬೆಳ್ಕೊಳ್ಳುತ್ತೆ, ಅಂದರೆ ಬೇರೆ ಬೇರೆಯಾಗಿ ನೆಟ್ಟರೆ ಬೆಳ್ಕೊಳ್ಳುತ್ತೆ. ಇದಕ್ಕೆ ನಾನು ಇದ್ರ ಜೊತೆಗೆ gardening ಮಣ್ಣನ್ನು ಸಹ ಯೂಸ್ ಮಾಡ್ತಾ ಇದ್ದೀನಿ. ಈ gardening ಮಣ್ಣನ್ನು ನಾವೇ ಮಾಡ್ಕೊಳ್ಬೋದು, ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋನ ಹಾಕಿದ್ದೀನಿ ನಾನು ಹಿಂದೆ. ನೋಡದೇ ಇದ್ದವರು ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಅದನ್ನು ಸ್ವಲ್ಪ ಜಾಸ್ತಿಯಾಗಿ, ಅಂದರೆ ಈಗ ಕೋಕೋಪೀಟು ಪಾಟಲ್ಲಿರುವಂತಹ ನರ್ಸರಿಯಿಂದ ತಂದಿರುವಂತಹ ಪಾಟಲ್ಲಿ ಇರುವಂತಹ ಮಣ್ಣನ್ನೆಲ್ಲ ತೆಗೆದಿದ್ದೀನಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿಯಾಗಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ನಾವು gardening ಮಣ್ಣನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಇದನ್ನು ನಾವು ಸಪ್ರೇಟ್ ಸಪ್ರೇಟಾಗಿ ಬೇರೆ ಬೇರೆ ಪಾಟಲ್ಲೆಲ್ಲ ಹಾಕೋದ್ರಿಂದ ಏನಾಗುತ್ತೆ, ನಾವು ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳನ್ನು ಮತ್ತು ಲಿಕ್ವಿಡ್ ಫರ್ಟಿಲೈಸ್ಗಳನ್ನು ಯಾವುದನ್ನಾದರೂ ಕೊಟ್ಟರೂ ಕೂಡ ಗಿಡಗಳು ಬೇಗ ಗ್ರೋ ಅಪ್ ಆಗುತ್ತೆ. ಇದನ್ನು ರೀಪಾಟ್ ಮಾಡದೆ ನಾವು ಹಾಗೆ ಬಿಟ್ಟರೆ ಏನಾಗುತ್ತೆ ಅಂದರೆ ಅದು ಬೇಗನೆ ಒಣಗಿ ಸತ್ತೋಗುತ್ತೆ, ಹೂವು ಕೂಡ ಬಿಡಲ್ಲ. ಅದಕ್ಕೋಸ್ಕರ ಇದನ್ನು ರೀಪಾಟ್ ಮಾಡಿದ್ರೆ ತುಂಬಾ ಬೇಗ ಬೆನಿಫಿಟ್ ಸಿಗುತ್ತೆ ಸೇವಂತಿಗೆ ಗಿಡದಲ್ಲಿ. ಇದನ್ನು ಚೆನ್ನಾಗಿ ಈ ರೀತಿ gardening ಮಣ್ಣನ್ನೆಲ್ಲ ಚೆನ್ನಾಗಿ ಕೋಕೋಪೀಟ್ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ನರ್ಸರಿಯಿಂದ ತಂದಿರುವಂಥ ಪಾಟಲ್ಲಿರುವಂಥ ಕೋಕೋಪೀಟ್ ಇತ್ತಲ್ವ, ಆ ಮಣ್ಣಿನ ಜೊತೆಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಎಕ್ಸ್ಟ್ರಾ ನಾನು ಸ್ವಲ್ಪ ಕೋಕೋಪೀಟನ್ನು ಹಾಕಿದ್ದೀನಿ. ನಾನು ಕೂಡ ಕೋಕೋಪೀಟ್ ಮನೆಯಲ್ಲೇ ಮಾಡಿರುವಂಥದ್ದು. ಮನೆಯಲ್ಲೇ ನಾವು ಸುಲಭವಾಗಿ ಹೇಗೆ ಮಾಡ್ಬೋದು ಅನ್ನೋ ವಿಡಿಯೋ ಕೂಡ ಹಾಕಿದ್ದೀನಿ, ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಕೋಕೋಪೀಟ್ ಮನೆಯಲ್ಲೇ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ಳೋರು ಖಂಡಿತವಾಗಿಯೂ ಆ ವಿಡಿಯೋನ ನೋಡಿ ಕೋಕೋಪೀಟನ್ನು ನೀವೇ ರೆಡಿ ಮಾಡ್ಕೊಳ್ಳಿ, ತುಂಬ ಸುಲಭವಾಗಿ ಮಾಡ್ಬೋದು. ಕೋಕೋಪೀಟನ್ನು ಸಹ ಈ ಮಣ್ಣಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಪಾಟಿಗೆ ಈಗ ಹಾಕ್ಕೊಳ್ಳೋಣ. ನಾನು ತುಂಬಾ ಹೋಲಿರುವಂತಹ ಪಾಟು, ಯಾಕಂದರೆ ನರ್ಸರಿಯಿಂದಲೇ ತಂದಿರುವಂಥ ಗಿಡದ್ದೇ ಪಾಟ್, ಅದು ತುಂಬಾ ಹೋಲಿರುತ್ತೆ ಅದರೊಳಗೆ. ಹಾಗಾಗಿ ಅದಕ್ಕೆ ನಾವು ನೀರು ಮಣ್ಣು ಆಚೆ ಹೋಗದೆ ಇರೋ ಹಾಗೆ ಏನು ಕಲ್ಗಿಲ್ಲೇನೋ ಕೊಡಬೇಕು ಅಂತಿಲ್ಲ, ತುಂಬಾ ಜಾಲರಿ ಥರ ಇದೆ ಪಾಟು. ಅದಕ್ಕೆ ನಾವು ಈಗ ರೆಡಿ ಮಾಡಿಟ್ಕೊಂಡಿರುವಂತಹ ಮಣ್ಣಿದೆಯಲ್ವ, ಈ ಮಣ್ಣನ್ನು ಹಾಕಿ ಸ್ವಲ್ಪ ಕೈಯಲ್ಲಿ ಪ್ರೆಸ್ ಮಾಡಿದ್ರಾಯಿತು. ಸ್ವಲ್ಪ ತುಂಬಾ ಗಟ್ಟಿಯಾಗಿ ಅಲ್ಲ, ಸ್ವಲ್ಪ ಪ್ರೆಸ್ ಮಾಡಿದ್ರಾಯಿತು. ಪ್ರೆಸ್ ಮಾಡಿ ಈಗ ಒಂದು ನನಗೆ 4 ಗಿಡ ಸಿಕ್ಕಿತ್ತಲ್ವ, ಅದನ್ನು ಬೇರೆ ಬೇರೆಯಾಗಿ ಎಲ್ಲ ನೆಟ್ಕೊಂಡ್ರಾಯಿತು. ನೆಟ್ಟಿದ ನಂತರ ನೀವು ನಿಮಗೆ ಯಾವ ಫರ್ಟಿಲೈಸರು ಬೇಕನ್ಸುತ್ತೆ ಆ ಥರ ಒಳ್ಳೆ ಫರ್ಟಿಲೈಸರನ್ನು ಕೊಟ್ಟರೆ ಬೇಗನೆ ಗ್ರೋ ಅಪ್ ಆಗುತ್ತೆ. ಆದರೆ ಏನು ಮಾಡಬೇಕು ಅಂದರೆ, ಸ್ವಲ್ಪ ದಿನ ಅಂದರೆ ತಂದು ಒಂದು ನೆಟ್ಟು ಒಂದು ವಾರದ ತನಕ ಯಾವುದೇ ಫರ್ಟಿಲೈಸರ್ನ ಜಾಸ್ತಿ ಕೊಡ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ನೀವು ನೆಟ್ಟಿರುವಂತಹ, ನೀವು ಬೇರೆ ಪಾಟಲ್ಲಿ ರೀಪಾಟ್ ಮಾಡಿರ್ತೀರಲ್ವ, ಆ ಮಣ್ಣಿಗೆ ಈ ಗಿಡ ಸ್ವಲ್ಪ ಸೆಟ್ ಆಗಬೇಕು. ಅಷ್ಟೋ ತನಕನೂ ಹಾಗೆ ಬಿಟ್ಟಿರಿ. ನಂತರ ಅದು ಚಿಗುರು ಬಂದು ಹೂ ಬಿಡಲಿಕ್ಕೆ ಶುರುವಾಗುತ್ತೆ. ನೀವು ಆವಾಗ ಸ್ವಲ್ಪ ದಿನ ಹೋದ ನಂತರ ಯಾವ ಫರ್ಟಿಲೈಸರ್ ಆದರೂ ಕೊಡ್ಬೋದು. ನೋಡಿ, ಈಗ ನಾನು ಎಲ್ಲ ಪಾಟಲ್ಲೂ ಕೂಡ ಗಿಡಗಳನ್ನು ನೆಟ್ಕೊಂಡೆ, ಅಂದರೆ ಮಣ್ಣುಗಳನ್ನೆಲ್ಲ ಹಾಕಿ ನೆಟ್ಟಿದ್ದೀನಿ. ಒಂದು ಮಾತ್ರ ಮಾಡಿರೋದನ್ನು ತೋರಿಸಿದ್ದೀನಿ.
ಜಾಸ್ತಿ ಲೆಂತಿ ಆಗಿರುತ್ತೆ ವಿಡಿಯೋ, ಹೇಳಿದ್ದನ್ನು ಹೇಳ್ತಿರ್ತೀರಿ ಅಂತ ಪದೇ ಪದೇ ಕೆಲವರು ಕಮೆಂಟ್ ಹಾಕ್ತಾ ಇರ್ತಾರೆ. ಅದನ್ನು ಕೂಡ ನಾನು ಸುಮ್ಮನೆ ಇದ್ದೀನಿ. ಕೆಲವರಿಗೆ ಅವಶ್ಯಕತೆ ಇರುತ್ತೆ, ರಿಪೀಟಾಗಿ ಹೇಳಬೇಕು ಅನಿಸಿರುತ್ತೆ, ಅದಕ್ಕೆ ಹೇಳ್ತಿರೋದು ಅಷ್ಟೇ. ಪ್ರತಿಯೊಂದು ಪಾಟಿಗೂ ಮಣ್ಣನ್ನು ಹಾಕ್ಕೊಂಡು ಗಿಡಗಳನ್ನು ನೆಟ್ಟಿದ್ದೀನಿ. ಈಗ ಇದಕ್ಕೆ ನಾವು ನೀರನ್ನು ಕೊಡ್ಬೋದು. ತುಂಬಾ ಚೆನ್ನಾಗಿ ಗ್ರೋ ಅಪ್ ಆಗುತ್ತೆ ಗಿಡಗಳು. ಇದೇ ಟಿಪ್ಸನ್ನು ಫಾಲೋ ಮಾಡಿ ನೀವು. ಹೀಗೆ ಒಂದು ನರ್ಸರಿಯಿಂದ ಒಂದು ಪಾಟ್ ನಾವೇನಾದ್ರು ತಂದರೆ ಅದನ್ನು ಪೂರ್ತಿ ಬಿಡಿಸ್ಕೊಂಡಾಗ ನೋಡಿ 4 ಗಿಡಗಳು ಸಿಕ್ತು. ಅದನ್ನು ಬಿಡಿಸದೇ ಇದ್ದರೆ ಅದರೊಳಗೆ ಎಷ್ಟು ಗಿಡ ಇದೆ ಅಂತಲೂ ನಮಗೆ ಕೂಡ ಗೊತ್ತಾಗಲ್ಲ. ಒಂದು ಗಿಡ ಏನಾದರೂ ಸತ್ತೋದರೆ ಇನ್ನೊಂದು 3 ಗಿಡ ಆದರೂ ಉಳಿಯುತ್ತಲ್ಲ ಅನ್ನೋದೊಂದು ಖುಷಿ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೂಗಳೆಲ್ಲ ಅರಳಿಕ್ಕೆ ಶುರುವಾಗಿದೆ. ಈ ವಿಡಿಯೋ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. Thank you so much.